ಬಿಬಿಎಂಪಿಯಲ್ಲಿ ಆಡಳಿತದಲ್ಲಿನ ಭ್ರಷ್ಟಾಚಾರಕ್ಕೆ ಕಡಿವಾಣ, ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆಗೆ ತಡೆ, ಒಂಟಿ ಮನೆ ಯೋಜನೆ ಅನುದಾನ ಬಿಡುಗಡೆ ಮಾಡಿ, 12,692 ಪೌರ ನೇಮಕಾತಿ ಸರಳೀಕರಣ ಮಾಡಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಬಿಬಿಎಂಪಿ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರ ಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ, ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ ನಡೆಯಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷ ಎನ್ ಪ್ರಸಾದ್ ಅವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯಾಧ್ಯಕ್ಷ ಚಳುವಳಿ ಅಯ್ಯಪ್ಪ ಕೆ ಅವರು ಮಾತನಾಡಿ, ಬೆಂಗಳೂರು ನಗರ ಇಂದು ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಎಲ್ಲರೂ ನಗರವನ್ನ ಇಷ್ಟಪಡುತ್ತಿದ್ದಾರೆ. ನಾಗರಿಕರ ವೇಗಕ್ಕೆ ಬೆಂಗಳೂರು ನಗರ ಅಭಿವೃದ್ಧಿಯಾಗುತ್ತಿಲ್ಲ. ಇದಕ್ಕೆಲ್ಲ ಕಾರಣ ಆಡಳಿತ ವೈಫಲ್ಯ ಮತ್ತು ಭ್ರಷ್ಟಾಚಾರದ ಕಾರಣವಾಗಿದೆ. ಎಸ್ಸಿ/ಎಸ್ಟಿ ಮತ್ತು ಟಿಎಸ್ಪಿ ದಲಿತ ಸಮುದಾಯಕ್ಕೆ ಅಭಿವೃದ್ಧಿ ಇಟ್ಟ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ಅನ್ಯ ಕಾಮಗಾರಿಗಳಿಗೆ ಬಳಕೆ ಮಾಡಿಕೊಂಡಿದ್ದಾರೆ. 12,692 ಪೌರ ಕಾರ್ಮಿಕರನ್ನ ನೇರ ನೇಮಕಾತಿಯಲ್ಲಿ ಕಠಿಣ ಷರತ್ತು ವಿಧಿಸದೆ ನೇಮಕಾತಿ ಮಾಡಿ ಆರ್ಥಿಕವಾಗಿ ಹಿಂದುಳಿದ ವರ್ಗ ಮತ್ತು ಎಸ್ಸಿ/ಎಸ್ಟಿ ಸಮುದಾಯಕ್ಕೆ ಕಳೆದ 4 ವರ್ಷಗಳಿಂದ ಒಂಟಿ ಮನೆ ಯೋಜನೆ ಅನುದಾನ ನೀಡಿಲ್ಲ. ಅನುದಾನ ಬಿಡುಗಡೆ ಮಾಡಿ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಮತ್ತು ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆ ಮಾಡಿಕೊಂಡಿರುವ ಅಧಿಕಾರಿಗಳ ಮೇಲೆ ಉಗ್ರ ಕ್ರಮವಾಗಬೇಕು. ನಿಷ್ಠಾವಂತ ಅಧಿಕಾರಿಗಳನ್ನು ನೇಮಕ ಮಾಡಿ ಬೆಂಗಳೂರು ನಗರವನ್ನು ಉಳಿಸಬೇಕೆಂದು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯ ಆಯುಕ್ತರು ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು. ಜಿಲ್ಲಾಧ್ಯಕ್ಷ ಪ್ರಸಾದ್ ಎನ್ ರವರು ಮಾತನಾಡಿ, ಬಿಬಿಎಂಪಿಯಲ್ಲಿ ಭ್ರಷ್ಟಾಚಾರ ಕಡಿವಾಣ ಹಾಕಬೇಕು. ಭ್ರಷ್ಟಾಚಾರದಿಂದ ಬೆಂಗಳೂರು ನಗರ ಅಭಿವೃದ್ಧಿಗೆ ಮಾರಕವಾಗಿದೆ. ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆ ಮಾಡಿಕೊಂಡ ಅಧಿಕಾರಿಗಳನ್ನು ವಜಾ ಮಾಡಬೇಕು ಮತ್ತು ಒಂಟಿ ಮನೆ ಯೋಜನೆಯ ಫಲಾನುಭವಿಗಳಿಗೆ ಕೂಡಲೇ ಹಣ ಬಿಡುಗಡೆ ಮಾಡಬೇಕೆಂದು ಹೇಳಿದರು. ಲಿಂಗರಾಜ್ ಕೆಎಸ್, ಬೆಂಗಳೂರು.
ವೆಸ್ಟ್ ಅಂತ ಹೇಳ್ಬಿಟ್ಟು ವೆಸ್ಟಲ್ಲಿ ಯಾರೋ ವಲಯ ಆಯುಕ್ತರು ಪಶ್ಚಿಮ ಅವರು ತನಿಖೆ ಮಾಡ್ಬೇಕಂತ ಒಂದು ಆರ್ಡರ್ ಹಾಕಿದ್ದಾರೆ. ಇವಾಗ ವಲಯ ಆಯುಕ್ತರು ಪಶ್ಚಿಮ ಯಾರು ಸರ್? ಅವರೇ ಅವ್ರ ಮೇಲೆ ಆರೋಪ ಇರೋದು, ಅವರೇ ಹೆಂಗೆ ತನಿಖೆ ಮಾಡ್ತಾರೆ ಸರ್?
ಹೈಯರ್ ಅಥಾರಿಟಿ ಅವರೇ, ಅವ್ರ ಮೇಲೇನೆ ತನಿಖೆ ಮಾಡಿದ್ರೆ ಹೆಂಗೆ ತನಿಖೆ ಆಗುತ್ತೆ?
ಯಾವ್ದದು? ಯಾವ್ದದು?
ಅದು RR ನಗರದಲ್ಲಿ ಖಾತೆಗಳಿಗೆ ಸಂಬಂಧಪಟ್ಟಂಗೆ ಒಂದು ಇದಾಗುತ್ತೆ.
ಈ ಥರ ಇದೆ ಅಂತ ಹೇಳಿದ್ರು. ಅವ್ರಿಗೆ ಏನು ಮಾಡಿದ್ವಿ, ಅಲ್ಲಿ ಹಿಂದೆನೇ ಇರ್ತಕ್ಕಂಥ ಯಾವುದೋ ಒಂದು ಪಾರ್ಕ್ನಲ್ಲಿ ಸುತ್ತ ಇರ್ತಕ್ಕಂಥ, ಅವರೇ ಹೇಳಿದ್ರು ಈ ಥರ ಪಾರ್ಕ್ ಸುತ್ತ ಇದೆ ಅಂತ, ಅಲ್ಲಿ ಅವಕಾಶ ಮಾಡಿಕೊಟ್ರು. ಅದು ನಮ್ಮ ಝೋನಿಗೆ ಸಂಬಂಧಪಟ್ಟಂಗೆ 7 ಪ್ಲೇಸಲ್ಲಿ ವೆಂಡರ್ ಝೋನ್ಸ್ ಅಂತ ಮಾಡಿದ್ವಿ. ವೆಂಡರ್ ಝೋನ್ಸ್ ಅಂದರೆ ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡ್ತಕ್ಕಂಥ, ಅವ್ರಿಗೆ ಏನು ಬೇಕೋ ಫೆಸಿಲಿಟಿ ಎಲ್ಲ ಮಾಡಿ ಕೊಡ್ತಕ್ಕಂಥ ರೀತಿ. ಅದನ್ನು ಇಡೀ BBMPಗೆ ಎಷ್ಟಿದೆ ಗೊತ್ತಿಲ್ಲ, ಸುರಾಳ್ಕರ್ ಸರ್ ನೋಡ್ತಾರೆ, ಅದನ್ನು ನೋಡೋಣ.
ನಾವು ಅದರಲ್ಲಿ ಮನವಿ ಮಾಡ್ಕೊಳ್ತಾ ಇರೋದು ಇಷ್ಟೇ ಸರ್, ಪಾದಚಾರಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ, ಆಮೇಲೆ ಟ್ರಾಫಿಕ್ಗೆ ತೊಂದರೆ ಆಗದ ರೀತಿಯಲ್ಲಿ.
ಅದು ಇಂಪಾರ್ಟೆಂಟ್.
ಅದಕ್ಕೆ ತನಿಖಾಧಿಕಾರಿಯಾಗಿ ನಮ್ಮ ವಲಯ ಆಯುಕ್ತರು ಪಶ್ಚಿಮ ಅವರನ್ನ ನೇಮಕ ಮಾಡಿರ್ತಾರೆ.
ಅದೇ ನ್ಯೂಟ್ರಾಲಿಟಿ ಇರಲಿ, ಆ ಝೋನಲ್ಲೇ ಬೇಡ, ಬೇರೆ ಝೋನ್ ಅವರು ಅಂತ ಮಾಡಿದ್ದಾರೆ.
ಕರೆಕ್ಟಾ ಸರ್? ಆವಾಗ ಅವರೇ ಅಲ್ಲೇ ಇದ್ದಿದ್ದು ವಲಯ ಆಯುಕ್ತರಾಗಿ ವಿಕಾಸ್ ಅವರು RR ನಗರದಲ್ಲಿ.
ಎಲ್ಲಿ ಎಲ್ಲಿ? ಹಾಂ ಹಾಂ ಹಾಂ
ಈಗ ವೆಸ್ಟ್ಗೆ ಹಾಕಿದ್ದಾರೆ. ಕಾರ್ಮಿಕರಿಗೆ ನೇಮಕಾತಿ ಪತ್ರನ ಕೊಡೋಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಹಾಂ
ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮ ಏನು ಮಾಡ್ತಾರೆ, ಅದು ಚೌಟ್ರಿ ಬಂದು ಸಾರ್ವಜನಿಕರಿಗೆ ಬಂದು 50 ಲಕ್ಷ.
ಎಲ್ಲಿ?
ತ್ರಿಪುರ ಸುಂದರಿ ಅಂತ ಹೇಳ್ಬಿಟ್ಟು ಚೌಟ್ರಿ ಬಂದ್ಬಿಟ್ಟು ಸಾರ್ವಜನಿಕರಿಗೆ ಬಂದು ಬರೀ 50 ಲಕ್ಷ ಅದು.
ಹಾಂ ಹಾಂ
ಹೋಗೋಣ ಸರ್. ಇಲ್ಲಿ ಏನು ಮಾಡ್ತಾರೆ, ಏಕಾಏಕಿ ನಿಯಮಗಳನ್ನ ಯಾವುದೂ ಪಾಲನೆ ಮಾಡಲ್ಲ.
ಹಾಂ
2 ಕೋಟಿ 85 ಲಕ್ಷ ರೂಪಾಯಿ ಪಾವತಿ ಮಾಡ್ತಾರೆ.
ಎಲ್ಲಿಗೆ?
ಆಗ ಚೌಟ್ರಿ ಅವರಿಗೆ ಆ ಕಾರ್ಯಕ್ರಮಕ್ಕೆ
ಚೌಲ್ಟ್ರಿ ಅವ್ರಿಗೆ
ಇಲ್ಲಿ ದಾಖಲಾತಿ ಇದೆ ಸರ್.
ದಾಖಲಾತಿ ಇದೆ ಸರ್, ತಗೊಳ್ಳಿ ಸರ್. 2 ಕೋಟಿ 85 ಲಕ್ಷ ರೂಪಾಯಿ ನಿಯಮಗಳನ್ನು ಪಾಲನೆ ಮಾಡಲ್ಲ, KDPP act ಪಾಲನೆ ಮಾಡಿಲ್ಲ.
ಹೌದಾ?
ನೋಡಿ ಸರ್, ಅದು ನಿಮಗೆ ಸರ್ ಅದು ದಾಖಲಾತಿ
ಅಲ್ಲ, ಅದು ಕಾರ್ಯಕ್ರಮಕ್ಕೆ ಸಂಬಂಧ ಒಟ್ಟು ವೆರಿಫೈ ಮಾಡಿ.
ವೆರಿಫಿಕೇಶನ್ ಮಾಡಿ ಸರ್. ಅದಾದಮೇಲೆ ಎರಡನೇದು ಫಲಾನುಭವಿ ಆಯ್ಕೆ ಇವ್ರೇನು ಮಾಡ್ತಾರೆ ಸರ್ ನೋಡಿ, ಇದರಲ್ಲಿ ಅವರೇ ಹೇಳ್ತಾರೆ ಹಳೆದಾದ ಮನೆ ಮಾಡಿ ಕಟ್ಟಡ ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ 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 ಹ್ಞೂ
ಆಯ್ಕೆ ಸಮಿತಿಲಿ ಏನು ಮಾಡ್ತಾರೆ, ಏಕಾಏಕಿ ಅವ್ರನ್ನ ರಿಜೆಕ್ಟ್ ಮಾಡ್ತಾರೆ ನೋಡಿ ಸರ್.
ವಜಾ ಮಾಡಿ.
ಹಾಂ
ಆಯ್ತಾ ಸರ್? ಇದರಲ್ಲಿ ಏನು ಮಾಡ್ತಾರೆ, ಆಯ್ಕೆ ಸಮಿತಿಯಲ್ಲಿ ಈಗಾಗಲೇ ಮಾಡಿರೋದ್ರಿಂದ ಅವ್ರನ್ನ ಅರ್ಜಿನ ತಿರಸ್ಕರಿಸ್ತಾರೆ. ಎರಡೂ ಅವರೇ ಮಾಡಿದ್ದು.
ಹ್ಞೂ
ಫಲಾನುಭವಿಗಳಿಗೆ 4 ವರ್ಷದಿಂದ ಅನುದಾನಗಳ ಹಂಚಿಕೆ ಮಾಡಿಲ್ಲ. ಹಂಚಿಕೆ ಮಾಡಿ ಅಂದರೆ ಈ ರೀತಿ ಮಾಡ್ತಾರೆ. ಈ ರೀತಿ ನನಗೆ ಕಾಣಿಸ್ದಂಗೆ ಒಂದು ಕೇಸು ಪಾಪ ಫಲಾನುಭವಿಗಳಿಗೆ ಎಷ್ಟು ಜನಕ್ಕೆ ಅನ್ಯಾಯ ಆಗಿರುತ್ತೆ.
ಇದು ನೋಡೋಣ ತಾಳಿ, ಇದು ಸುರಾಳ್ಕರ್ ಸರ್ಗೆ ಬರ್ತದೆ, ಅದು ಅವ್ರ ಗಮನಕ್ಕೆ ತರ್ತಾರೆ.
ಹಾಂ, ಸುರಾಳ್ಕರ್ ಸರ್ ಅವ್ರಿಗೆ ಮತ್ತೆ DCಗೆ ಕೊಡಿಸ್ತೀವಿ ಅಂತ ಹೇಳಿದ್ರು ಪೊಲೀಸ್ನವರು.
ಹ್ಞೂ ಹ್ಞೂ ಹ್ಞೂ
ನಾವು ಬೇಡ ಅಂತ ಹೇಳಿದ್ವಿ. ತಾವಾಗಿದ್ದ ತಕ್ಷಣ ನಾವು ಒಪ್ಕೊಂಡ್ವಿ.
ಯಾಕಂದ್ರೆ ನೀವು ಒಂದು ಮನಸ್ತತ್ವ ಇರೋದು ಜನಸೇವೆ ಮಾಡೋದು.
ನಿಜವಾಗ್ಲು ತಮ್ಮಂಥ ನಿಷ್ಠಾವಂತ ಅಧಿಕಾರಿಗಳು ನಮ್ಮ BBMPಗೆ ತುಂಬ ಕಮ್ಮಿ ಸರ್. ನಿಮ್ಮನ್ನು ನೋಡಿದ ಮೇಲೆ ನಾವು ಅವತ್ತೇ ಹೇಳಿದೆ ಸರ್, ನಿಮ್ಮನ್ನು ನೋಡಿದ್ರೆ ರಂಜಿತ್ ಸರ್ ನಾವು ನೋಡ್ದಂಗೆ ಆಯಿತು ಸರ್ ನಮಗೆ. ಅವರು ಅಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್.
ಮಾಡಿ ಸರ್, ನೋ ಪ್ರಾಬ್ಲಮ್, ಮಾಡಿ.
ದಯವಿಟ್ಟು ಅದನ್ನು ಒಂದು ನಿಮ್ಮ ಹಂತದಲ್ಲೇ ಯಾರಾದರೂ ವೆರಿಫಿಕೇಷನ್ ಮಾಡಿ ಸರ್.
ಹಾಂ, ವೆರಿಫೈ ಮಾಡಿಸಿ. ಹಾಂ, ಈಗಲೇ ಲೆಟ್ರ್ ಹಾಕ್ತೀನಿ ಎಲ್ಲರ ಅಂತ.
ಸುರಾಕರ್ ಅವ್ರದ್ದು ಅವ್ರು ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನನ್ನ ಬಾಯಲ್ಲೇ ಇದೆ ಹೇಳ್ಬಿಡ್ತೀನಿ. ಇಂದಿರಾ ಗಾಂಧಿಂದು 9 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್. ಅದ್ರಲ್ಲಿ ಆಲ್ರೆಡಿ ಅವ್ರು ಪೇಮೆಂಟ್ ಮಾಡಿರೋದಕ್ಕೆ ಇವ್ರು ತಿರ್ಗಾ ಸ್ಯಾಂಕ್ಷನ್ ಮಾಡಿಸಿದ್ದಾರೆ.
ಸರ್, ಈಗಾಗಲೇ ಪೌರ ಕಾರ್ಮಿಕರ ದಿನ, ಪೌರ ಕಾರ್ಮಿಕರಿಗೆ ನೇಮಕಾತಿ ಕಾರ್ಯಕ್ರಮ ಅಂತ ಹೇಳಿ BBMPಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಅದರಲ್ಲಿ 1 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗುತ್ತೆ. ಅದು 2 ಕೋಟಿ 60 ಲಕ್ಷ ರೂಪಾಯಿ, 3 ಕೋಟಿ 60 ಲಕ್ಷ ರೂಪಾಯಿ ಬಿಡುಗಡೆ ಆಗಿ ಅದರಲ್ಲಿ 2.5 ಕೋಟಿನ ಗುಲು ಮಾಡ್ತಾರೆ. ಇದು ವಿರುದ್ಧವಾಗಿ ನಾವು ಗವರ್ನರ್ಗೆಲ್ಲ ಮನವಿ ಕೊಟ್ಟಿದ್ವಿ, ಆ ಹೋರಾಟವನ್ನು ಮುಂದುವರಿಸಿದ್ವಿ. ಅದ್ರ ಸಲುವಾಗಿ ಇವರು ರಾಜ್ಯಪಾಲರು ಮತ್ತು ಇವರಿಗೆ ಕಳಿಸಿದ್ದಾರೆ, ಯಾರಿಗೆ ಆಯುಕ್ತರಿಗೆ ಕಳಿಸವ್ರೆ. ಆಯುಕ್ತರು ಇಲ್ಲಿ ತನಕ ಯಾವುದೇ ಕ್ರಮ ವಹಿಸಿಲ್ಲ. ಈ ಒಂಟಿ ಮನೆ ಮತ್ತು ಈ ಪೌರ ಕಾರ್ಮಿಕರದು, ನಮ್ಮ ಫುಟ್ಪಾತಲ್ಲಿ ಚಪ್ಪಲಿ ಅಂಗಡಿ ಹಾಕಿರೋರಿಗೆ ಈಗಾಗಲೇ ತೆರವುಗೊಳಿಸ್ತಾ ಇದ್ದಾರೆ. ಅವ್ರಿಗೆ ಎಲ್ಲಾದರೂ ಒಂದು ಕಡೆ ಸ್ಥಳನ ಪರಿಶೀಲನೆ ಮಾಡಿ ಅವ್ರಿಗೆ ಕೊಡಬೇಕು, ಯಾವುದೇ ರೀತಿಯಲ್ಲಿ ತೊಂದರೆ ಇರಬಾರ್ದು. ಹೊಟ್ಟೆಪಾಡು ಮಾಡೋ ಜಾಗದಲ್ಲಿ ಹೊಟ್ಟೆ ಮೇಲೆ ಮಣ್ಣು ಹಾಕೋದು ಒಳ್ಳೇದಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಸೂಚನೆ ಕೊಡಬೇಕು. ಅದೇ ಜೊತೆಯಲ್ಲಿ ಆಯುಕ್ತರು ಯಾವತ್ತೂ ಇರಲ್ಲ, ಇಲ್ಲಿ ಆಯುಕ್ತರು ಇರಬೇಕಂತ ಹೇಳಿ ನಮ್ಮ ಸಂಘಟನೆ ವತಿಯಿಂದ ಇವತ್ತು ಒತ್ತಡವನ್ನು ಮಾಡಿದ್ದೀವಿ. ಯಾವಾಗ ಬಂದ್ರೂ PS ಅವ್ರ ಕೈನಲ್ಲಿ ಏನೇ ಅಂಶ ಮಾಡಿಕೊಂಡು ಯಾರೋ ಒಂದು ಅಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಸಂಬಂಧಪಟ್ಟಂಗೆ ಅವ್ರಿಗೊಂದು ಫೋನ್ ಮಾಡಿ ಮೇಡಮ್, ಅವ್ರಿಗೆ ಹೇಳಿ ಈ ಥರ ಕ್ರಮ ವಹಿಸ್ತಾ ಇಲ್ಲ ಅವರು ಅಂತ ಹೇಳಿದ್ರು ಇವ್ರು ಕ್ರಮ ವಹಿಸ್ತಾ ಇಲ್ಲ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ BBMPಯಲ್ಲಿ. ಆ ಭ್ರಷ್ಟಾಚಾರದಲ್ಲಿ ಸುಮಾರು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಲೋಕಾಯುಕ್ತಲ್ಲಿ ಟ್ರಾಪ್ ಹಾಕೋ ಅಧಿಕಾರಿಗಳು ಇದ್ದಾರೆ. ಮಾತ್ರೆ ಇಲಾಖೆಗೆ ಹೋಗಿರೋರು ತಿರ್ಗಾ ಬಂದು ಇದರಲ್ಲಿ BBMPಯಲ್ಲಿ ಇದ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅದು ವಿರುದ್ಧವಾಗಿ ಎಲ್ಲ ಮನವಿ ಕೊಟ್ಟಿದ್ದೀವಿ, ಸಾಹೇಬರಿಗೆ ತಿಳಿಸಿದ್ದೀವಿ, ಕ್ರಮ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಹೋರಾಟವನ್ನು ಮುಂದುವರಿಸ್ತೀವಿ.
ಮುಂದಿನ ದಿವಸಗಳಲ್ಲಿ ಹೇಗಿರುತ್ತೆ ಸರ್
ಅಣ್ಣ ಎಲ್ಲೇನಾ
ಸರ್,
ಹೋರಾಟ ಕ್ರಮ ತಗೊಳ್ಳಿಲ್ಲ ಅಂದ್ರೆ?
ಅಣ್ಣ?
ಈ ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ನಾವು ಈ ಫ್ರೀಡಮ್ ಪಾರ್ಕಲ್ಲಿ ಅರೆಬೆತ್ತಲೆ ಹೋರಾಟ ಮಾಡೋಣ ಅಂತ ಇದ್ದೀವಿ.
ಸರಿನಾ, ಆಯ್ತು ಆಯ್ತು, ಸರಿ ಸರಿ ಅಣ್ಣ,
ಹೈಕೋರ್ಟಲ್ಲಿ ಒಂದು ಡೈರೆಕ್ಷನ್ ತಗೊಳ್ಳೋಣ ಅಂತ ಇದ್ದೀವಿ. ಇದೇ BBMPಯಲ್ಲಿ ಮುಂದ್ಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತಮಟೆ ಚಳುವಳಿ ಪ್ರತಿಭಟನೆ ಮತ್ತು ಅರೆಬೆತ್ತಲೆ ಹೋರಾಟ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ.
ಸರಿ ಅಣ್ಣ, ಆಯ್ತು ಆಯ್ತು.
ಕ್ರಮ ಏನಾದರೂ ವಹಿಸಿಲ್ಲ ಅಂತ ಹೇಳಿದ್ರೆ ಇಡೀ ಹೈಕೋರ್ಟ್ ಏನೋ ಆರ್ಡರ್ ಕೊಟ್ಟೈತಂತೆ, ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಪ್ರತಿಭಟನೆ ಮತ್ತೊಂದು ಮಗದೊಂದು ಮಾಡಬಾರ್ದು ಅಂತೇಳಿ. ಆದ್ರಿಂದ ಪೊಲೀಸವರು ನೀವು ಮಾಡಬೇಡ್ರಿ, ಮಾಡಿದ್ರೆ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೆಲ್ಲ ಹೇಳವ್ರೆ. ಆದ ಕಾರಣದಿಂದ ನಾವು ಹೈಕೋರ್ಟಿಂದ ಡೈರೆಕ್ಷನ್ ತಗೊಳ್ತೀವಿ.
ಚಲೋ, ಒಂದು 10 ನಿಮಿಷ ಮಾಡಿದೆ.
ತಗೊಂಡು ನಾವು ಮುಂದೆ ಕಾರ್ಯಕ್ರಮನ ಮುಂದುವರಿಸ್ತೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟನ ಹಿಂದೆ ಜರಿಯೋದಕ್ಕೆ ಸಾಧ್ಯನೇ ಇಲ್ಲ.
ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಡೀತಾ ಇರೋಂಥ ಭ್ರಷ್ಟಾಚಾರನ ಎತ್ತಿಡಿದು ಇವತ್ತು ಏನಿದೆ ನಮ್ಮ ಆಯುಕ್ತರಿಗೆ ಮನವಿ ಕೊಡೋಣ ಅಂತ ಬಂದ್ವಿ.
ಬರ ಇಲ್ಲಿ ಬಂದು ನಿಂತ್ಕೊಳ್ಳ, ನೀನ್ ಬಾರ ಇಲ್ಲಿ ಲೈ
ಆದರೆ ಇಲ್ಲಿ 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 ಆಯುಕ್ತರು ಅವ್ರ
கொஞ்சம் நவருங்க சார், அவர் விடணும் சார். முன்னாடி நிக்கட்டும், நிக்கிறவங்களே நிக்கட்டும்,
ಕಚೇರಿಯಲ್ಲಿ ಹಾಜರೇ ಇರೋದಿಲ್ಲ. ಯಾಕಂದರೆ ಇಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ವಿಶೇಷ ಆಯುಕ್ತರು ಆಡಳಿತವರು ಸಿಕ್ಕಿದ್ರು. ಪಾಪ ಅವರು ಒಳ್ಳೆ ಅಧಿಕಾರಿ ಇದ್ದಾರೆ. ಆ ಅಧಿಕಾರಿ ಇರೋದ್ರಿಂದ ಅವ್ರ ಹತ್ರ ನಾವೆಲ್ಲ ನಮ್ಮ ಮನವಿಯನ್ನು
ತಿಳಿಸಿದ್ದೀವಿ.
ಹೇಳ್ಕೊಂಡ್ವಿ, ನಮ್ಮ ಮನವಿಗಳನ್ನ ನಾವು ಹೇಳ್ಕೊಂಡ್ವಿ. 4 ವರ್ಷದಿಂದ ಕಲ್ಯಾಣ ಕಾರ್ಯಕ್ರಮ ನಡೀತಾ ಇಲ್ಲ. ಮತ್ತು ಕಲ್ಯಾಣ ಕಾರ್ಯಕ್ರಮಗಳು ನಡಿಗಳು ಅಂತ ನಡಿಬೇಕು ಅಂತೇಳಿ ಅರ್ಜಿಗಳು ಕೊಟ್ಟಾಗ ಅದನ್ನು ನಡೆಸ್ತೀವಿ ಅಂತೇಳಿ ಫಲಾನುಭವಿನ ಆಯ್ಕೆ ಮಾಡಬೇಕಾಗಿದ್ರು ಸಹ ಅದನ್ನು ಏಕಾಏಕಿ ರಿಜೆಕ್ಟ್ ಮಾಡ್ತಾರೆ. ಅದನ್ನೆಲ್ಲನೂ ಅವ್ರ ಗಮನಕ್ಕೆ ತಂದಿದ್ದೀನಿ. ಮುಂದಿನ ದಿನದಲ್ಲಿ ಏನಿದೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ತಿಳಿಸಿದ್ದಾರೆ.